ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ರು, ನೀವು ಯಾರನ್ನು ಭಾಳ ಇಷ್ಟಪಡ್ತೀರಿ, ನೀವು ಯಾರನ್ನ ಭಾಳ ನೆನಪು ಮಾಡ್ಕೊತಿದ್ದೀರಿ, ಆ ವ್ಯಕ್ತಿ ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ರು ಅಂತ ನೋಡೋಣ ಅಂತ. ಇಲ್ಲೇ ಪಿಕಪ್ ಕಾರ್ಡ್ ಮಾಡಿರಿ, ಪಿಕಪ್ ಪೈಲ್ ಅಥವಾ ಓಕೆ ಪಿಕ್ ಅ ಡೆಕ್ ಏನಾರು ಅಂದ್ಕೊಳ್ರಿ, ಯಾವ್ದು ಬೇಕೋ ಅದನ್ನು ಪಿಕ್ ಮಾಡ್ಕೊಳ್ರಿ. ಇದು ಬೇಕೋ ಇದು ಬೇಕೋ ಯಾವ್ದಾರ ಒಂದು ಪಿಕ್ ಮಾಡ್ಕೊಳ್ರಿ. ಸೊ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. Welcome back to my channel Awaken Tarot with Nikitha. Nikitha Tarot, Nikitha tarot reading, Nikitha tarot S M R, Awaken Tarot with Nikitha, tarot reading Kannada, tarot Kannada reading, tarot card reading in Kannada, no contact, third party situation, okay, current feelings of your person, relationship tarot, healing tarot, ಏನಾರು ಹುಡುಕ್ರಿ ನೀವೆಲ್ಲರೂ ಇಲ್ಲಿ ಸಿಗ್ತದೆ ನಿಮಗೆ. ಓಕೆ, ಸೊ ಇದು ಸೆಲೆಕ್ಟ್ ಮಾಡ್ಕೊಂಡಿರಿ ಅನ್ಕೊತೀನಿ. ಫಸ್ಟ್ the blue deck ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಅವರಿಗಾಗಿ ಏನು ಯೋಚನೆ ಮಾಡ್ತಿದ್ರು ನಿಮ್ಮ ವ್ಯಕ್ತಿ ಅಂತ ನೋಡೋಣ ಅಂತ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಜೀವನಕ್ಕೆ ಏನು ಬೇಕು ಈ ರೀಡಿಂಗ್ ಒಳಗಿಂದ ನಿಮ್ಮ ಜಿ ನಿಮ್ಮ ರಿಲೇಷನ್ಶಿಪ್ಪಿಗೆ ಏನು ಒಳ್ಳೇದು ಅನ್ ಅನ್ನಿಸ್ತೈತಿ ಅದನ್ನಷ್ಟೇ ನೀವು ಕ್ಲೇಮ್ ಮಾಡ್ಕೊಳ್ರಿ. ಹ್ಞೂ ಅವ್ರಿಗೆ ಕರ್ಮ ರಿಟರ್ನ್ ಆಗಲಿ ರೀ, ಅವ್ರಿಗೆ ಹಂಗಾಗ್ಲಿ ರೀ ಅಂದ್ರೆ ನಿಮ್ಮ ಜೀವನದಾಗ ಬ ಏನೂ ಚೇಂಜ್ ಆಗಂಗಿಲ್ಲ. ನೀವೇನು ಕೇಳ್ತೀರೋ ಅದನ್ನು ಯೂನಿವರ್ಸ್ ಕೊಡ್ತೈತಿ. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಇವತ್ತು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು ನೋಡೋಣ ಅಂತ. King of Swords in reverse, Death in reverse, okay, ಅಲ್ಲ the tower, okay, ಎರಡು major arcana, heavy energy. Queen of Wands in reverse, King of Swords, Queen of Wands, okay, Ace of Swords, okay. So blue colour deck ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಲ್ಲ, ಈ ಕಲರ್ದ ಈ ಕಲರ್ ಸೆಲೆಕ್ಟ್ ಯಾರು ಮಾಡ್ಕೊಂಡಿದ್ರೆ ಅವರಿಗಾಗಿ ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ರು, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ರು ಅಂತ ಅಂದ್ರೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು, ನೀವೀಗ ಸ್ವಲ್ಪ ಕೂಲಾಗಿರಿ, ಕಾಮಾಗಿರಿ ಅಂತ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅನ್ಸುತ್ತೆ. ಭಾಳ ಪ್ರಾಕ್ಟಿಕಲ್ ಆಗಿ ನೀವು ವಿಚಾರ ಮಾಡ್ತಿದ್ರಿ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಹಿಡ್ಕೊಂಡು ಹೋಗ್ತಿದ್ರಿ, ಹಿಂಗಾಗಬೇಕು, ಇದು ಹಿಂಗೆ ಇರಬೇಕು, ಹಿಂಗಂದ್ರೆ ಈ ರಿಲೇಷನ್ಶಿಪ್ ಅಂದ್ರೆ ರಿಲೇಷನ್ಶಿಪ್ ಅಂತ ತೊಗೊಂಡಾಗ ಒಂದಿಷ್ಟು ಹಿಂಗೆ ರೂಲ್ಸ್ ಇದ್ದು ನಿಮ್ಗೆ, ಅದು ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅಂತಂದ್ರೆ ಹಂಗೆ ನೀವು ಸ್ವಲ್ಪ ಈಗ ಅದ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಲೂಸ್ ಮಾಡಿರಿ ಅನ್ನಿಸ್ತೈತಿ. ಹಾಂ, ಬಟ್ ಆದ್ರೂ ಭಾಳ ಸ್ಟ್ರಿಕ್ಟ್ ಅದಿರಿ, ಅದನ್ನು ಬಿಟ್ಟಿಲ್ಲ. ಬಟ್ ಕೆಲವೊಂದನ್ನು ನೀವು ಓಕೆ ಡನ್ ಇದೆ, ಅವು ಅಡ್ಜಸ್ಟ್ ಮಾಡ್ಕೊಬೋದು ಅನ್ನಂಗೆ ಒಂದು ನಿಮ್ಗೆ ವ್ಯಕ್ತಿತ್ವ ಬಂದತಿ, ಅಥವಾ ನಿಮ್ಮ ಮನಸ್ಸು ಒಂದು ಸ್ವಲ್ಪ ಚೇಂಜ್ ಆಗೈತಿ. ಹ್ಞೂ ಭಾಳ ಹಾರ್ಡ್ ವರ್ಕಿಂಗ್ ಅದಿರಿ, ಹಾಗಾಗಿ ಭಾಳ ಕಷ್ಟನೂ ನೋಡಿರ್ಬೋದು ನಿಮ್ಮ ಜೀವನದೊಳಗೆ ನೀವು. ಹಾಗಾಗಿನೂ ನಿಮ್ಗೆ ಒಂಥರ ಅದು ಸ್ಟ್ರೇಟ್ ಫಾರ್ವರ್ಡ್ನೆಸ್ ಅಥವಾ ಸ್ಟ್ರಿಕ್ಟ್ನೆಸ್ಸು, ಹಿಂಗೆ ಇರಬೇಕು ಹಿಂಗೆ ಮಾಡಬೇಕು ಅನ್ನೋದು, ಅಥವಾ ನಿಮಗೆ ನೀವು ಯಾರು ನಿಮ್ಮನ್ನು ನೀವು ಭಾಳ ಡಿಫೆಂಡ್ ಮಾಡ್ಕೊತೀರಿ. ಅಂದ್ರೆ ನಿಮ್ಗೆ ಯಾರು ನಿಮ್ಮ ನಿಮ್ದೊಂದು ಬೌಂಡ್ರಿ ಹಾಕ್ಕೊಂಡಿರ್ತೀರಿ, ನಿಮಗೆ ಅದ್ರೊಳಗೆ ನೀವು ಯಾರನ್ನೂ ಕರ್ಕೊಳಂಗಿಲ್ಲ. ನಿಮ್ಮ ಮನ್ಸಿಗೆ ನೆಮ್ಮದಿನ ಯಾರು ಹಾಳು ಮಾಡಕ್ಕೆ ನೀವು ಕೊಡಂಗಿಲ್ಲ. ಇಂಪಾರ್ಟೆಂಟ್ಲಿ ನಿಮಗೆ ನೀವು ಭಾಳ ಗಾರ್ಡ್ ಮಾಡ್ಕೊತೀರಿ. ಅದನ್ನ ಏನೋ ಒಂದು ಸ್ವಲ್ಪ ಈ ವ್ಯಕ್ತಿ ಬಂದಮೇಲೆ ಒಂದು ಸ್ವಲ್ಪ ಲೂಸ್ ಏನಾದ್ರು ನೀವು ಅಂದ್ರೆ ಕೊಟ್ಟಿರ್ಬೋದು. ಓಕೆ, ಈ ವ್ಯಕ್ತಿ ನನಗೆ ಹಿಂಗಂದ್ರೆ ನಾ ಏನು ಅನ್ಕೊಳಂಗಿಲ್ಲ ಅಂತಂದು ಹಂಗಂತ ಅವರಿಗೆ ಅನ್ನಿಸ್ತಾ ಐತಿ. ಸೊ ಈ ರಿಲೇಷನ್ಶಿಪ್ ಬಗ್ಗೆ ಅವ್ರಿಗೆ ಏನು ಅನ್ನಿಸ್ತಿತ್ತು ಅಂತ ಅನ್ನಿಸ್ತತಿ ಅಂದ್ರೆ ಏನು ಯೋಚನೆ ಮಾಡ್ತಿದ್ರು ಅಂದ್ರೆ, ಮೋಸ್ಟ್ಲಿ ಇದು ನಿಮ್ಮ ರಿಲೇಷನ್ಶಿಪ್ ಒಂಥರ ಎಂಡ್ ಎಂಡ್ ಆಗಕ್ಕೆ ಬಂದತಿ ಅಂತ ಅನ್ನಿಸ್ತದೆ ಅವರಿಗೆ. ಹ್ಞೂ ಇದು ಯಾಕೋ ಮುಗ್ಯಾಕೆ ಬಂದತಿ, ಇದು ನಡೀತತ್ತೋ ಇಲ್ಲ ಮುಂದೆ ನಮಗೆ ರಿಲೇಷನ್ಶಿಪ್ಪು ಅಂತ ಅನ್ನಿಸ್ತಾ ಇತ್ತು ಅವರಿಗೆ. ಬಟ್ ಆದರೂ ಅವ್ರು ಹೋಪ್ಸ್ ಕಳ್ಕೊಂಡಿಲ್ಲ. ಯಾಕಂತಂದ್ರೆ ಕೆಲವೊಂದು ಚೇಂಜಸ್ಸನ್ನ ನೀವು ಮಾಡಿಕೊಂಡ್ರೆ, ಕೆಲವೊಂದು ಅಡ್ಜಸ್ಟ್ಮೆಂಟ್ಸ್ ನೀವು ಮಾಡಿಕೊಂಡ್ರೆ, ಹ್ಞೂ ನೀವಂದ್ರೆ ನೀವು ಒಬ್ಬರಲ್ಲ, ಇಬ್ ನಿಮ್ಮ ರಿಲೇಷನ್ಶಿಪ್ ಒಳಗೆ ಇಬ್ರು ಹ್ಞೂ ಮತ್ತಿದು ಏನೋ ಒಂದು ಸ್ವಲ್ಪ ನಡಿಬಹುದು, ಅಂದರೆ ಇದನ್ನು ಚೆನ್ನಾಗಿ ಆಗ್ಬೋದು ಈ ರಿಲೇಷನ್ಶಿಪ್. ಹೋಪ್ಸು ಒಂದು ಸ್ವಲ್ಪ ಇಟ್ಕೊ, ಒಂದು ಚೂರು ಚೂರು ಉಳ್ದೈತಿ ಇನ್ನು. ಯಾಕಂದ್ರೆ ನೀವೆಷ್ಟು ಸ್ಟ್ರಿಕ್ಟ್ ಇದ್ದ, ನೀವೆಲ್ಲ ಕರೆಕ್ಟ್ ಇದ್ದ, ಹಾಂ ನೀವು ಸ್ಟ್ರೇಟ್ ಅದಿರಿ, ಸ್ಟ್ರೇಟ್ ಫಾರ್ವರ್ಡ್ ಮಾತಾಡೋರದಿರಿ ನೀವು. ಹ್ಞೂ ಭಾಳ ಪ್ರಾಕ್ಟಿಕಲ್ ಥಿಂಕ್ ಮಾಡ್ತೀರ ಅನ್ನಿಸ್ತೈತಿ. ಹೀಗಾಗಿ ರಿಲೇಷನ್ಶಿಪ್ ಒಳಗೆ ಸ್ವಲ್ಪ ಮಾತುಕತೆಗಳು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ಕೂಡಲೇ ಅದು ತಡ್ಕೊಳಕ್ಕೆ ಆಗಂಗಿಲ್ಲ ಅಂತ ಹಂಗೆ ಅನ್ನಿಸ್ತಿರ್ಬೇಕು ನಿಮ್ಮ ವ್ಯಕ್ತಿಗೆ. ಸೊ ಚೇಂಜಸ್ ನೀವು ಮಾ ಚೇಂಜಸ್ ಆಗಬೇಕಿಲ್ಲಿ, ನಿಮ್ಮೊಳಗೆ ನೀವು ಪರಿವರ್ತನೆ ಮಾಡ್ಕೊಂಡು ಮಾಡ್ಕೋಬೇಕು. ನಾವು ಅಡ್ಜಸ್ಟ್ ಆಗಿ ಹೋಗಬೇಕು ಅಂದಾಗ, ನಮ್ಗೆ ಆ ವ್ಯಕ್ತಿ ಬೇಕು ಅಂದಾಗ, ಈ ರಿಲೇಷನ್ಶಿಪ್ ಬೇಕು ಅಂದಾಗ, ಅದನ್ನು ನೀವು ಮಾಡ್ಕೊಳಕ್ಕೆ ತಯಾರಿಲ್ಲ, ಅಥವಾ ನಿಮ್ಮ ರಿಲೇ ಇಬ್ರು ಅದನ್ನು ನೀವು ಮಾಡ್ಕೊಳಕ್ಕೆ ತಯಾರಿಲ್ಲ ಅಂತ ಅವರಿಗೆ ಅನಿಸ್ತಾ ಐತಿ, ಕಷ್ಟ ಆಗ್ತೈತೆ ಅದು. ಸೊ ಓವರಾಲ್ ಆಗಿ ಇಲ್ಲಿ ಏನು ನಿಮ್ಗೆ ಈ ರಿಲೇಷನ್ಶಿಪ್ ಬಗ್ಗೆ ಅವ್ರು ಯೋಚನೆ ಮಾಡಿದ್ರು, ಓವರಾಲ್ ಆಗಿ ಒಂದು ಥಾಟ್ ಏನು ಬಂತು ಲಾಸ್ಟಿಗೆ ಅಂದ್ರೆ, ಯಾವುದೋ ಒಂದು ಮೂಮೆಂಟ್ ಒಳಗೆ ಇದು ಕಳೆದು ಹೋಗ್ಬಿಡ್ಬೋದನ್ನ ಈ ರಿಲೇಷನ್ಶಿಪ್ಪು. ಹ್ಞೂ ಯಾವುದೋ ಒಂದು ಮೂಮೆಂಟ್ ಒಳಗೆ ಅಥವಾ ಒಂದೇನೋ ಸಡನ್ನಾಗಿ ಇದು ನಿಮ್ಗೆ ಒಂದೇನೋ ಆಲ್ರೆಡಿ ಭಾಳ ಜನರೊಳಗೆ ಆಗಿರ್ಬೋದು ಟಾವರ್ ಮೂಮೆಂಟ್. ಈಗ ಆಲ್ರೆಡಿ ಏನೋ ಒಂದು ಸಡನ್ನಾಗಿ ಒಂದು ಮಾತುಕತೆ, ಸಡನ್ನಾಗಿ ಏನೋ ಒಂದು ಮಾತು ಫ್ಲೋ ಒಳಗೆ ಏನೋ ಒಂದು ಮಾತಾಡೋಕೆ ಮಾತಾಡ್ಕೊತ ಒಂದು ಮೆಸೇಜ್ ಒಳಗೆ ಏನೋ ಮಾತು ಟೈಪ್ ಮಾಡ್ಕೊಂಡು ಮಾಡ್ಕೊತನ ಅದು ಅಪ್ ವಿಪರೀತಕ್ಕೆ ಹೋಗಿ ನಿಮ್ದಿಲ್ಲೇ ಮಾತುಕತೆ ನಿಂತಿರ್ಬೋದು, ಬ್ರೇಕಪ್ ಆಗಿರ್ಬೋದು.
ಅಂಥ ಸ್ಥಿತಿಗೂ ಇದು ತಲುಪೈತಿ ಅಂತನ ಅವ್ರ ವ್ಯಕ್ತಿ ನಿಮ್ಮ ವ್ಯಕ್ತಿಗೆ ಯೋಚನೆ ಮಾಡ್ತಿದಾರೆ. ಅಥವಾ ಆಲ್ರೆಡಿ ಈಗ ಅಂಥ ಹೋಗಿ ನಮ್ದು ಇಂಥ ಪರಿಸ್ಥಿತಿ ಬಂದ್ಬಿಟ್ಟದಂದ್ರೆ ಅದು ಆಗಿದ್ರ ಬಗ್ಗೆನೇ ಯೋಚನೆ ಮಾಡ್ತಿದಾರೆ. ಅದನ್ನು ತಪ್ಪಿಸ್ಬೋದಾಗಿತ್ತು, ನಾ ನಾವು ಹಿಂಗೆ ಮಾತಾಡಬಾರ್ದಾಗಿತ್ತು, ಅದೊಂದು ಟೈಪ್ ಮಾಡಿಲ್ಲ ಅಂದ್ರೆ ಚೆನ್ನಾಗಿತ್ತು, ನಾ ಅದೊಂದು ಮಾತಾಡಿಲ್ಲ ಅಂದ್ರೆ ಚೆನ್ನಾಗಿತ್ತು ನಾ. ಬಟ್ ಅದು ಹೋ ವಿಕೋಪಕ್ಕೆ ಹೋಗ್ಬಿಟ್ಟೈತಿ. ಅಂದ್ರೆ ರಿಲೇಷನ್ಶಿಪ್ ಎಲ್ಲಿಗೆ ಬಂದ್ಬಿಡ್ತು ನಿಮ್ದು ಅಂತ ಈಗ ಅಂದ್ರೆ the end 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 ಅಂದ್ರೆ ಒಂದು ಎಳಿ ಏನೋ ಎಲ್ಲೋ ಒಂದು ಸ್ವಲ್ಪ ಉಳ್ಕೊಂಡತಿ ಅಂತ ಅನ್ನಿಸ್ತಾ ಇತ್ತು ಅಷ್ಟ. ಸೊ ಅವ್ರು ನೆಕ್ಸ್ಟ್ ಆ್ಯಕ್ಷನ್ ಏನು ತೊಗೋಬೋದು ಅಂತ ಕೇಳಿದ್ರೆ, ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡೋಕೆ ಅವ್ರು ಟ್ರೈ ಮಾಡ್ಬೋದು, ಮಾತಾಡೋಕೆ ಅಥವಾ ಹೊಸದಾಗಿ ಏನು ಇನ್ನೊಂದು ಸಲ ಇನ್ನೊಂದು ಸಲ ಟ್ರೈ ಕೊಡ್ಬೋದಾ ಅಂತಲೂ ಅವ್ರಿಗೆ ಅನ್ನಿಸ್ತೈತಿ. ಬಟ್ ಆದ್ರೂ ಇಲ್ಲಿ ನಿಮ್ಮ ಬಗ್ಗೆ ಏನು ಅನಿಸ್ತೈತಿ, ನೀವು ಸ್ಟ್ರಿಕ್ಟ್ ಇರೋದ್ರಿಂದ ನೀವು ಅದಕ್ಕೆ ಏನಾದರೂ ಒಂದು ಚಾನ್ಸ್ ಕೊಡ್ತೀರಾ, ಮಾತಾಡ್ತೀರಾ, ಹ್ಞೂ ಸ್ವಲ್ಪ ಏನಾರ ಕರಗ್ತೀರನ ಅಂತನೂ ಅವರಿಗೆ ಡೌಟ್ ಐತಿ. ನೀವು ಅದಕ್ಕೆ ಸ್ಪಂದಿಸ್ತೀರಲ್ಲ ಅನ್ನೋದು ಒಂದು ಅವರಿಗೆ ಡೌಟ್ ಬರ್ತಾ ಐತಿ. ಅವರ ಜೀವನ ಒಳಗನ ಪಾಸಿಟಿವ್ ಆಗೇ ವಿಚಾರ ಮಾಡ್ತಿದಾರ, ಬಟ್ ಅವ್ರ ಜೀವನ ಒಳಗೂ ಹೊಸ ಹೊಸ ಅನ್ನೋ ಅಪಾರ್ಚುನಿಟೀಸ್ ಸಿಗ್ತಿರ್ಬೋದು ಅವರಿಗೆ. ಬೇರೆ ಏನಾದರೂ ಬೇರೆ ವ್ಯಕ್ತಿಗಳು ಅವ್ರ ಜೀವನದಾಗ ಬಂದಿರ್ಬೋದು, ಬೇರೆ ಥಾಟ್ಸ್ ಬಂದಿರ್ಬೋದು ಅವ್ರಿಗೆ, ಬೇರೆ ಕರಿಯರ್ ಒಳಗೆ ಹೋಗ್ಬೇಕು, ನಾ ಅದನ್ನು ಮಾಡ್ಕೋಬೇಕು, ಇದನ್ನು ಬಿಟ್ಟು ಬಿಡ್ಬೇಕಪ್ಪ, ನಾ ಇದ್ರ ಭಾಳ ನನಗೆ ಕಿರಿಕಿರಿ ಆಗ್ತೈತಿ, ನಾನು ಬೇರೆ ಏನಾರು ಯೋಚನೆ ಮಾಡ್ಲಾ, ಯೋಚನೆಗಳು ಭಾಳ ಬರ್ತದವು ನಿಮ್ಮ ವ್ಯಕ್ತಿಗೆ. ಸೊ ನೆಕ್ಸ್ಟ್ ಆ್ಯಕ್ಷನ್ ಅವ್ರು ಏನು ಮಾಡ್ತಾರಂದ್ರೆ, ನೆಕ್ಸ್ಟ್ ಆ್ಯಕ್ಷನ್ ಕಾಣ್ತಾ ಇದ್ದಿಲ್ಲ. ಸೊ ಸ್ವಲ್ಪ ನಿಮ್ಮ ಜೊತೆ ಮಾತಾಡೋಕೆ, ಕಮ್ಯುನಿಕೇಷನ್ ಮಾಡ್ಕೊಳಕ್ಕೆ ಅವರು ಟ್ರೈ ಮಾಡ್ಬೋದು ನೋಡ್ರಿ. ಸೊ ನಿಮ್ಗೆ ವ್ಯಕ್ತಿನ ಬೇಕು ಅಂದಾಗ, ನಿಮ್ಗೆ ನಮಗೆ ಇಲ್ರಿ ಸರಿ ಮಾಡ್ಕೋಬೇಕು ಅಂದಾಗ ನೋಡ್ರಿ, ನಿಮ್ಮ ರೂಲ್ಸು ನಿಮ್ಮ ರೆಗ್ಯುಲೇಷನ್ಸು ಅದು ಹಿಂಗೆ ಇರಬೇಕು. ಕಂಡೀಷನ್ಸ್ ಕಂಡೀಷನ್ಸ್ ಹಾಕಿ ರಿಲೇಷನ್ಶಿಪ್ಪು ನಡೆಯಂಗಿಲ್ಲ ಎಲ್ಲೂ. ಹ್ಞೂ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಡೀತೈತೆ ರಿಲೇಷನ್ಶಿಪ್ಪು, ಕಂಡೀಷನ್ ಮೇಲಲ್ಲ. ಸೊ ನಿಮ್ಗೆ ಇದು ಬ್ಲೂ ಕಲರ್ ಡೆಕ್ ಯಾರು ನಂದು ರೈಡರ್ ವೆಟರ್ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರಿಗೆ ಗೈಡೆನ್ಸ್ ಏನು ಬರ್ತದೆ ಅಂತ ನೋಡೋಣ ಅಂತ. ಸ್ಟ್ರೆಂತ್, ಓಕೆ, ನಿಮ್ಮಲ್ಲೇ ನಿಮ್ಮ ಸ್ಟ್ರೆಂತ್, ನೀವೇನು ಸ್ಟ್ರಾಂಗ್ ಪರ್ಸನ್ ಇರಲ್ಲ, ಅದು ನಿಮ್ಗೆ ಒಂಥರ ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು ರಿಲೇಷನ್ಶಿಪ್ ಒಳಗೆ ನೋಡ್ಕೊರಿ. ನಿಮ್ಮ ಸ್ಟ್ರೆಂತ್ ಭಾಳ ಸ್ಟ್ರೆಂತ್ ಅಂದ್ರೆ ಇನ್ನರ್ ಸ್ಟ್ರೆಂತ್. ನಾ ಸ್ಟ್ರಾಂಗ್ ಅಂದ್ರೆ ಅಯ್ಯೋ ನಾ ಈ ಚೀಲ ಎತ್ತೋಗಿದ್ದೇನೆ, ನಾ ಭಾಳ ಸ್ಟ್ರಾಂಗ್ ಅದನ್ನು ಹಂಗೆ ಸ್ಟ್ರೆಂತ್ ಅಲ್ಲ, ಇನ್ನರ್ ಸ್ಟ್ರೆಂತ್. ಏನೇ ಒಂದು ವಿಷಯಗಳನ್ನು ನೀವು ಮಾತಾಡೋ ಮುಂದೆ, ಅದನ್ನ ಒಂದು ಹ್ಯಾಂಡ್ಲ್ ಮಾಡೋ ಮುಂದೆ ನಿಮ್ಮ ಕಡೆ ಏನೊಂದಿಷ್ಟು ಅದು ಶಕ್ತಿ ಐತಲ್ಲ, ಅದನ್ನು ನಿಭಾಯಿಸೋ ಶಕ್ತಿ, ಹಾಂ ಅದನ್ನು ಕೆಲವು ಇಲ್ಲಿ ನಿಮ್ಗೆ ಅದು ಕೆಲವೊಬ್ರಿಗೆ ಪಾಸಿಟಿವ್ ಆಗಿರ್ಬೋದು, ಕೆಲವೊಬ್ರಿಗೆ ಅದು ನೆಗೆಟಿವ್ನೂ ಆಗಿರ್ಬೋದು. ಯಾಕಂದ್ರೆ ಅತಿಯಾಗಿ ನಾನೇ ಸ್ಟ್ರಾಂಗ್ ಅದೇನಿ, ನನಗೆಲ್ಲ ಗೊತ್ತೈತಿ ಅಂದ್ಕೊಳ್ಳೆ ಕೆಟ್ಟ ಹೋಗತ್ತದ. ಫರ್ಗ್ಯೂನೆಸ್ ಮೋಸ್ಟ್ಲಿ ನೆಗೆಟಿವ್ ಆಗೈತೆ ನಿಮ್ಗೆ, ಅದು ಸ್ಟ್ರೆಂತ್ ಏನೈತಲ್ಲ ನಿಮ್ಗೆ, ಹ್ಞೂ ಅದರಿಂದನೇ ನಾನು ಸ್ಟ್ರಾಂಗ್ ಅದೇ, ನನಗೆ ಯಾರು ಬೇಕಾಗಿಲ್ಲ. So fifteen number, ten number, ಏನೇ ಇರಲಿ ಕೆಲವೊಂದನ್ನ ಕ್ಷಮಿಸ್ಬಿಡ್ರಿ. ಕ್ಷಮಿಸೋ ಗುಣ ಯಾವಾಗ ಮಾಡ್ಕೊತೀರಿ ಅವರು ಕ್ಷಮೆ ಕ್ಷಮಿಸ್ರಿ ಅಂತ ಯಾಕಂದ್ರೆ ಆ ರಿಲೇಷನ್ಶಿಪ್ ಬೇಕು, ಆ ವ್ಯಕ್ತಿ ಬೇಕಂದಾಗ ಕ್ಷಮಿಸಿದ್ರೆ ಭಾಳ ಚಲೋ, ಮತ್ತು ಚೆನ್ನಾಗಿ ಆಗ್ತೈತಿ. ಇಲ್ಲ ನಮ್ಗೆ ಅವ್ರು ಕ್ಷಮಿಸ್ಲಾರ್ದಂತ ನಮ್ಗೆ ಬೇಜಾರು ಮಾಡ್ಯಾರ ಅಂದ್ಬಿಟ್ರೆ ಅವರು ಕ್ಷಮೆಗೆ ಅರ್ಹ ಅದಾರಂತಲ್ಲ ಅರ್ಥ, ನಿಮ್ಮ ಮನ್ಸಿಗೆ ನೆಮ್ಮದಿ ಸಿಗ್ತೈತಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಸೆಲ್ಫ್ ಲವ್ ಸಿ ಅಲ್ಲಿ ಕ್ಷಮಿಸ್ರಿ, ನಿಮ್ಮ ಇನ್ನರ್ ಸ್ಟ್ರೆಂತ್ನ ನೀವು ಮೋಸ್ಟ್ಲಿ ಸ್ಟ್ರಾಂಗ್ ಮಾಡ್ಕೊರಿ, ಭಾಳ ಅದನ್ನು ಈಗೋ ಒಳಗೆ ತೊಗೋಬ್ಯಾಡ್ರಿ. ಹ್ಞೂ ಸೆಲ್ಫ್ ಲವ್ ಮಾಡ್ಕೊಳ್ರಿ ಅಂತ ಬಂತು. ಗುಡ್ ಅಂದ್ರೆ ಗುಡ್. ಸೆಲ್ಫ್ ಲವ್ ಅಂದ್ರೆ ನಿಮ್ಮನ್ನು ನೀವು ಕೇರ್ ಮಾಡ್ಕೊಳೋದು ಕಲೀರಿ. Yes, you have some boundaries in your life, ಅದನ್ನು ಕೇ ಕೇರ್ಫುಲ್ಲಾಗಿ ಕಾಪಾಡ್ಕೊಳ್ರಿ. ಬೇರೆಯವ್ರನ್ನ ಹೆಂಗೋ ಪ್ರೀತಿ ಮಾಡ್ತೀರಿ ಹಂಗೆ ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಳೋದು ಕಲೀರಿ, ನಿಮ್ಮನ್ನು ನೀವು ಕೇರ್ ಮಾಡ್ಕೊಳೋದು ಕಲೀರಿ. ಇದೊಂದ ನಮ್ಗೆ ಜೊತೆಯಾಗಿ ಬರೋದು ಅಂತ ಬಂದಿರೋದು ನಿಮಗೆ. Okay, so this is a reading for Rider Waite ಅಥವಾ ಬ್ಲೂ ಕಲರ್ ಯಾರು ಡೆಕ್ಕು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರಿಗಾಗಿ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರು ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಅಂತ. Okay, thank you be for being with me. ಇದು ನಿಮ್ಮದೇ ಆದಂಥ ಸ್ಪೇಸು, ನಿಮ್ಮ ಕನ್ನಡ ಒಳಗೆಲ್ಲ ಟ್ಯಾರೋ ರೀಡಿಂಗ್ ಎಲ್ಲ ಸಿಗ್ತಾ ಐತಿ, ಗೈಡೆನ್ಸ್ ಸಿಗ್ತಾ ಐತಿ. ಸೊ ಅಪ್ಗ್ರೇಡ್ ಮಾಡಿಕೊಂಡು ನಿಮ್ಮನ್ನು ನೀವು ಖುಷಿಯಾಗಿರೋದು ಕಲೀರಿ ಅಂತ ಹೇಳ್ತಾ ಇವತ್ತು ಇದು ಈ ರೀಡಿಂಗನ್ನು ಮುಗ್ಸೋಣಂತ. ನೆಕ್ಸ್ಟ್ ಡೆಕ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರಿಗಾಗಿ ಏನೈತೆ ಅಂತ ನೋಡೋಣ. ಬ್ಲ್ಯಾಕಿಶ್ ಗ್ರೀನ್ ಅಥವಾ ಗ್ರೀನ್ ಬ್ಲ್ಯಾಕ್ ಲೈಸ್ ಲೈಟ್ಸ್ ಸೀರ್ಸ್ ಟ್ಯಾರೋ ಯಾರು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ ಈ ಡೆಕ್, ಅವರಿಗಾಗಿ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು, ಓವರಾಲ್ ಆಗಿ ಏನು ಮಾಡ್ತಿದ್ರು, ನೆಕ್ಸ್ಟ್ ಆ್ಯಕ್ಷನ್ ಏನೈತೆ ಅಂತ ನೋಡೋಣ ಅಂತ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ರಿ. Six of Pentacles, Ten of Pentacles, Four of Cups, Nine of Swords and the Devil. ಭಾಳ ಪಾಸಿಟಿವ್ ಅದಾರ ಅನಿಸ್ತೈತಿ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ. ಸೊ ಈ ಡೆಕ್ ಯಾರು ಸೆಲೆಕ್ಟ್ ಮಾಡಿರಿ ಅವರಿಗಾಗಿ ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಓವರಾಲ್ ಆಗಿ ಎಲ್ಲ ನಿಮ್ಮ ಏನು ಯೋಚನೆ ಮಾಡ್ತಿದ್ರು. ಸೊ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು ಅಂದ್ರೆ ಇಷ್ಟು ದಿನ ಅವ್ರಿಗೆ ಗಿವಿಂಗ್ ಎನರ್ಜಿ ಅಥವಾ ರಿಸೀವಿಂಗ್ ಎನರ್ಜಿ ಒಳಗಿದ್ರಂದ್ರೆ, ಅಂದ್ರೆ ಪ್ರತಿ ಸಲ ನೀವೇನೇ ಈ ರಿಲೇಷನ್ಶಿಪ್ ಆಗಿ ಬಡ್ದಾಡ್ತಿದ್ರಿ, ಈ ಈ ರಿಲೇಷನ್ಶಿಪ್ ಇರಲಿ, ಆ ವ್ಯಕ್ತಿ ಬೇಕು, ನೀವೇ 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 ಮಾಡ್ತಿದ್ರಿ ಅಂದ್ರೆ, ಈಗ ಅವ್ರು ನಿಮ್ಮ ಬಗ್ಗೆ ಎಸ್ ನಾನು ಒಂದು ಸ್ವಲ್ಪ ಎನರ್ಜಿ ಹಾಕಬೇಕು, ನಂದು ಎಫರ್ಟ್ಸ್ ಹಾಕಬೇಕು, ಈ ಈ ರಿಲೇಷನ್ಶಿಪ್ ಉಳಿಸ್ಕೋಬೇಕಂದ್ರೆ ನಾನು ಒಂದು ಏನಾದರೂ ಎಫರ್ಟ್ಸ್ ಎಫರ್ಟ್ಸ್ ಅನ್ನೋದ್ಕಿಂತ ನಂದು ಒಂದು ಒಂದು ಯೋಗದಾನ ಅಂತಾರಲ್ಲ ಹಂಗೆ. ಯಾಕಂದ್ರೆ ನೀವೇ ನೀವೇ ಹಾಕಿ ಬಂದೆ ಇಲ್ಲೇ ಈಕ್ವಲ್ ಆ್ಯಂಡ್ ಟೀ ಟೇಕ್ ಇದ್ದಿದ್ದಿಲ್ಲ ಇಷ್ಟು ದಿನ. ಈಗ ಅವರು ರೆಡಿ ಆಗ್ಯಾರ ನಿಮ್ಮ ವ್ಯಕ್ತಿ. ಅಂದ್ರೆ ನಿಮ್ಮ ಬಗ್ಗೆ ಅವರಿಗೆ ಒಂದು ಕನ್ಸರ್ನ್ ಸ್ಟಾರ್ಟ್ ಆಗೈತಿ, ನೀವು ಹಾಕ್ತಿರೋ ಎಫರ್ಟ್ಸ್ ಈಗ ಅವರಿಗೆ ಕಾಣ್ತದವು. This is good. ಈ ವ್ಯಕ್ತಿ ಇಲ್ಲದಿರಲ್ಲ ಮೋಸ್ಟ್ಲಿ ನಿಮ್ಮ ಕರಿಯರ್ ಒಳಗೆ ನಿಮ್ಮ ಜೊತೆಗಿರೋರ ಕಲೀಗ್ಸ್ ಗಿಲೀಗ್ಸ್ ಇರ್ಬೋದು ನೋಡ್ರಿ. ಹ್ಞೂ ನೀವೆಲ್ಲ ವರ್ಕ್ ಗಿರ್ಕ್ ಮಾಡ್ತೀರಿ ಅಂತೆಲ್ಲ ಇರಬಹುದು ಸ್ವಲ್ಪ ಮಂದಿಗೆ, ಎಲ್ಲರಿಗೂ ಅಂತಲ್ಲ, ಮೋಸ್ಟ್ ಆಫ್ ದೆಮ್ಮಿಗೆ. ಓಕೆ, ಸೊ ಗಿವಿಂಗ್ ಎನರ್ಜಿ ಒಳಗೆ ಬರ್ತದಾರ ನಿಮ್ಮ ವ್ಯಕ್ತಿ ನಿಮಗೆ. ಇಷ್ಟು ದಿನ ಅವ್ರಿಗಾಗಿ ಅಯ್ಯೋ ನನ್ನ ನನ್ನ ವ್ಯಕ್ತಿ ನನ್ನ ಇಷ್ಟಪಡಲಿ, ನನಗೆ ಒಂದು ನಾನು ಅವರಾಗಿ ಮೆಸೇಜ್ ಹಾಕಲಿ, ಅವರಾಗಿ ನನಗೆ ಒಂದು ಕಾಲ್ ಮಾಡಲಿ ಅಂತ ಏನಾರ ನಿಮ್ಗೆ ಇದು ಬಂದ್ರೆ ಎಸ್ they are ready. ಈಗ ಅದ್ರ ಅದ್ರಾಗೆ ಯೋಚನೆ ಮಾಡ್ತಿದ್ರೆ ಎಸ್ ನಾನು ಮಾಡಬೇಕು, ನಾನು ಒಂದು ಎಫರ್ಟ್ ಹಾಕಬೇಕು ಅಂತಂದು. ಓಕೆ, ಸೊ ಈ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು ಅಂದ್ರೆ, ಈ ರಿಲೇಷನ್ಶಿಪ್ ಬಗ್ಗೆ ನಿಮ್ಮನ್ನು ಫ್ಯಾಮಿಲಿ ಆಗಿ ತಗೋಬೇಕು, ಈ ಫ್ಯಾಮಿಲಿ ಮೆಂಬರ್ ಆಗಿ ಅವ್ರು ನಿಮ್ಮನ್ನು ಸ್ವೀಕಾರ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಅವರಿಗೆ ಮಾತಾಡ್ಸಿಸ್ಬೇಕು, ಭೇಟಿ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಈ ರಿಲೇಷನ್ಶಿಪ್ ಬಗ್ಗೆ, ನಿಮ್ಮಿಬ್ಬರ ಬಗ್ಗೆ. So this is a good ಅಲ್ಲ. Ten of pentacles, six of pentacles claim ಮಾಡ್ಕೊರಿ. ಯಾರು ಈ ಡೆಕ್ ಸೆಲೆಕ್ಟ್ ಮಾಡಿರಿ? ಓಕೆ, ಆಲ್ರೆಡಿ ನಾವು ಕಪಲ್ಸ್ ಅದೇವ್ರಿ, ನಾವು ಆಲ್ರೆಡಿ ಮದುವೆ ಆಗೈತ್ರಿ ನಮ್ದು, ಹಂಗೇನಿಲ್ರಿ ಅಂತಂದ್ರೆ ನಾವೆಲ್ಲ ಜೊತೆಗೆ ಅದೇವ್ರಿ ಅಂದ್ರೆ ಖುಷಿಯಾಗಿರಬೇಕು ಇನ್ಮ್ಯಾಲೆ. ಅಂದ್ರೆ ನಾನು ನನ್ನ ಕುಟುಂಬ. ಹ್ಞೂ ಇಷ್ಟು ದಿನ ನಿಮ್ಗೆ ಏನೂ ಅವ್ರು ಕೇರ್ ಮಾಡ್ತಿದ್ದಿಲ್ಲ, ಅಷ್ಟಾಗೆ ಕಾಳಜಿ ಮಾಡ್ತಿದ್ದಿಲ್ಲ ಅಂದರೆ ಇನ್ಮೇಲೆ ನಿಮ್ಮನ್ನು ಖುಷಿಯಾಗಿ ಇಟ್ಕೋಬೇಕು, ಎಲ್ಲರೊಳಗೆ ಒಂದಾಗಿ ಅಂತ ಇಟ್ಕೋಬೇಕು, ಚಂದ ನಕ್ಕೊಂಡು ನಕ್ಕೊಂತಿರ್ಬೇಕು. ನಾನು, ನನ್ನ ಮಕ್ಕಳು, ನನ್ನ ಅಪ್ಪ ಅಮ್ಮ, ಫ್ಯಾಮ್ಲಿ ಅಂದಮೇಲೆ ಎಲ್ಲರೂ ಇರ್ತಾರಲ್ಲ, ಸೊ ಹಂಗೆ ಒಂದು ಖುಷಿಯಾಗಿರಬೇಕು ಅಂತ ಈ ರಿಲೇಷನ್ಶಿಪ್ ಬಗ್ಗೆ ಅವರಿಗೆ ಅನ್ನಿಸ್ತಾ ಐತಿ. ಅದ್ರ ಬಗ್ಗೆ ಹೆಂಗೆ ನಾ ಖುಷಿಯಾಗಿ ಇಟ್ಕೊಳ್ಳಿ, ಹೆಂಗೆ ನಾವು ಸಂತೋಷ ಆಗಿರೋಣ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು ನಿನ್ನ ರಾತ್ರಿ. So this is very good.
ಸೊ ಓವರಾಲ್ ಆಗಿ ಅವ್ರಿಗೆ ಏನು ಒಂದು ಥಾಟ್ ಬರ್ತಿತ್ತಂದ್ರೆ, ಇಷ್ಟೆಲ್ಲ ಯೋಚನೆ ಮಾಡಿದ್ಮೇಲೂ ಏನೋ ಒಂದು ಮನಸ್ಸಿಗೆ ಬೇಜಾರಾಗಿದ್ದ ಒಂದು ವಿಷಯ ಅವ್ರಿಗೆ ಕೊರಿತಾ ಐತಿ. ಏನೋ ಒಂದು ಮಾತುಕತೆ ಆಗಿರ್ಬೋದು, ಅಥವಾ ಅವ್ರು ಮಾಡಿದ ಒಂದು ಬಿಹೇವಿಯರ್ ಇರ್ಬೋದು. ಹ್ಞೂ ಇಷ್ಟು ದಿನ ಅವ್ರು ಮಾಡಿದ್ದ ಒಂದು ನಾ ಹಿಂಗೆ ಮಾಡಬಾರ್ದಾಗಿತ್ತು, ನಾ ಹಿಂಗೆ ಅನ್ಬಾರ್ದಾಗಿತ್ತು, ನಾ ಇಲ್ಲಿಂದ ಏನಂದ್ರೆ ನಿಮ್ಮ ಕಡೆಯಿಂದ ಎಷ್ಟೊಂದು ಎಫರ್ಟ್ ಹೋಗಿತ್ತು, ನೀವು ಎಷ್ಟೋ ಕಷ್ಟಪಟ್ಟಿದ್ರಿ, ಉಳಿಸ್ಕೋಬೇಕು, ವ್ಯಕ್ತಿ ಪ್ರೀತಿನ ಉಳಿಸ್ಕೋಬೇಕು, ಅಥವಾ ಇದು ನಿಮ್ಮ ರಿಲೇಷನ್ಶಿಪ್ ಉಳಿಸ್ಕೋಬೇಕು. ಹ್ಞೂ ಅದು ಮಕ್ಳ ಸಲುವಾಗಿ ಇರ್ಬೋದು, ಮನೆ ಸಲುವಾಗಿ ಆಗಿರ್ಬೋದು. ಮನೆ ಅಂದ್ರೆ ದುಡ್ಡಲ್ಲ, ಫ್ಯಾಮಿಲಿ. ಸೊ ಅವೆಲ್ಲ ನೆನಪಿಗೆ ಬರ್ತದವು, ಬೇಜಾರನ್ನು ಆಗ್ತದಾರ ನಿಮ್ಮ ವ್ಯಕ್ತಿ. ಸೊ ಅದನ್ನು ಸರಿ ಮಾಡ್ಕೊಳಕ್ಕಾಗಿನೇ ಇವತ್ತು ಇದು ಯೋಚನೆ ಬಂದೈತಿ ನಿಮ್ಮ ಬಗ್ಗೆ. ಸೊ ನೆಕ್ಸ್ಟ್ ಆ್ಯಕ್ಷನ್ ಅನ್ನೋದಕ್ಕೆ ನಾನು ಇಲ್ಲಿ ಭಾಳ ನೆಕ್ಸ್ಟ್ ಆ್ಯಕ್ಷನ್ ಒಳಗೆ ಅವ್ರದ್ದೇನಂದ್ರೆ ಭಾಳ ನೆಗೆಟಿವ್ ಥಿಂಕ್ ಮಾಡ್ತಿದಾರ. ಹ್ಞೂ ನಿಮ್ಮ ಮ್ಯಾಲೆ ಒಂಥರ ಅವರಿಗೆ ಈ ಈ ಈ ವ್ಯಕ್ತಿ ನನಗಾಗಿ ಯಾರು ಅದನ್ನು ನೋಡಬಾರ್ದು, ಯಾರು ಮುಟ್ಬಾರ್ದು, ಯಾರು ಮಾತಾಡಿಸ್ಬಾರ್ದು, ಅದೊಂಥರ ಭಾಳ ಪೊಸೆಸಿವ್ನೆಸ್ ಇರ್ತದೆ ನೋಡ್ರಿ. ಹ್ಞೂ ಆ ರೀತಿಯಾದಂತಹ ಒಂದು ಎನರ್ಜಿ ಇಲ್ಲೇ ಬರ್ತಾ ಐತಿ ನೆಕ್ಸ್ಟ್ ಆ್ಯಕ್ಷನ್ ಒಳಗೆ. ಅದನ್ನು ಅವ್ರು ವ್ಯಕ್ತಪಡಿಸ್ಬೋದು, ಬಟ್ ಅದು ಅವ್ರ ಪ್ರೀತಿ ವ್ಯಕ್ತಪಡಿಸಿದ್ದು ಅಥವಾ ಅವ್ರ ಮಾತು ನಿಮ್ಮ ಕಾಳಜಿ ವ್ಯಕ್ತಪಡಿಸಿದ್ದು ನಿಮಗೆ ಅದು ಒಂಥರ ಉಸಿರುಗಟ್ತಂಗೆ ಯಾಕೋ ಅತಿ ಮಾಡ್ತದಾರಲ್ಲ ಅಂತ ಅನ್ನಿಸ್ಬಹುದು ನೋಡ್ರಿ. ಯಾಕಂದ್ರೆ ನೆಕ್ಸ್ಟ್ ಆ್ಯಕ್ಷನ್ ಒಳಗೆ ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಅದೊಂದು ಪ್ರೀತಿ ಐತಿ, ವಿಶ್ವಾಸ, ಪ್ರೀತಿ ಪ್ರೀತಿ ಐತಿ, ಬಟ್ ಅದು ಅದು ಒಂಥರ ಬಂಧನ ಆಗಿ ಒಂದು ಫೀಲ್ ಮಾಡುವಂಥದ್ದು ಆಗೈತಿಲ್ಲ. So be careful. Okay, ಭಾಳ ನಾನು ನಾ ಇಷ್ಟು ದಿನ ಏನು ಪ್ರೀತಿ ತೋರಿಸ್ಲಿಲ್ಲ, ಏನು ಕಾಳಜಿ ತೋರಿಸ್ಲಿಲ್ಲ, ಅತೀ ಮಾಡಕ್ಕೆ ಹೊಂಟ್ಬಿಟ್ರೆ ಅದು ಎದುರಿಗಿರೋರಿಗೆ ಏನು ಅನ್ಸತ್ತೆ, ಯಾಕೆ ಹಿಂಗೆ ಮಾಡ್ತಿದಾರೆ ಇವ್ರು ಅಂತ ಅನ್ನಿಸ್ಬಿಡ್ತೈತಿ. ಅದೊಂಥರ ಏನೋ ಮುಜುಗರ ಉಂಟು ಮಾಡುವಂಥ ಚಾನ್ಸಸ್ ಅದಾವಿಲ್ಲ. ಸೊ ಥಿಂಕಿಂಗ್ ಚೆನ್ನಾಗೈತಿ, ಬಟ್ ಅವ್ರ ಆ್ಯಕ್ಷನ್ಸ್ ಒಳಗೆ ಒಂದು ಸ್ವಲ್ಪ ಕಿರಿಕಿರಿ ನಿಮಗೆ ಮಾಡ್ಬೋದು. ಈಗನ ಅದನ್ನು ತಡ್ಕೊಳಕ್ಕೆ ರೆಡಿ ಆಗ್ರಿ ಅಷ್ಟೆ ನಾ ಕಿರಿಕಿರಿನ. ಓಕೆ, ಏಂಜಲ್ ಗೈಡೆನ್ಸ್ ಏನೈತಿ ನೋಡು ನಿಮ್ಗೆ. ಕಂಪ್ಯಾಷನ್, ಸಿ ಕಂಪ್ಯಾಷನ್, ಒಂದು ನಿಮ್ಮ ಬಗ್ಗೆ ಒಂದು ಕಾಳಜಿ, ಒಂದು ಪ್ರೀತಿ. ಓಕೆ, ಅದೆಲ್ಲನೂ ನಿಮ್ಮಿಬ್ಬರು ಮಾಡಿ ಬರುವಂಥ ಚಾನ್ಸಸ್ ಐತಿ. ಕಂಪ್ಯಾಷನ್ ಅಂತ ನೀವು ಕ್ಲೇಮ್ ಮಾಡ್ಬೋದು. ಗುಡ್. ಒಂದು ಒಳ್ಳೆ ಬಾಂಡಿಂಗ್, ಅರ್ಥ ಮಾಡ್ಕೊಳೋ ಶಕ್ತಿ. ಸ ಫರ್ಗಿವಿಂಗ್ ಅದರ್ಸ್, ಒಬ್ರಿಗೊಬ್ರು ಫರ್ಗಿವ್ ಮಾಡ್ಕೊಳ್ರಿ. ಓಕೆ, ಒಬ್ರಿಗೊಬ್ರು ಕ್ಷಮಿಸ್ಕೊಳ್ರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಳಗೆ ಯಾರಿದ್ರೆ ಕ್ಷಮಿಸ್ರಿ. ಯಾರೋ ಹೆಚ್ಚು ಕಮ್ಮಿ ಏನೋ ಮಾತಾಡಿದ್ರಿ ಗೀತಾಡಿದ್ರೆ ಅಂದ್ರೆ ಸೊ ಕ್ಷಮಿಸ್ರಿ. ಇಲ್ಲಿ ನಿಮ್ಮ ವ್ಯಕ್ತಿನ ಭಾಳ ನೆಗೆಟಿವ್ ಯೋಚನೆ ಮಾಡ್ತಿದಾರೆ ಅಂತ ಹೇಳಿದೆ ಎಲ್ಲೂ ಬೇಜಾರಾಗಿ ಅಂದೆ, ಯಾಕಂದ್ರೆ ಅವ್ರ ಆ್ಯಕ್ಷನ್ಸ್ ಅವ್ರಿಗೇನೆ ಒಂದು ಸ್ವಲ್ಪ ಅವ್ರಿಗೆ ಗಿಲ್ಟ್ ಫೀಲ್ ಮಾಡ್ತತೆ. ಹಾಗಾಗಿ ಸೊ ಒಬ್ರಿಗೊಬ್ರು ನೀವು ಕ್ಷಮಿಸ್ಕೊಳ್ರಿ ಅಂತ ನಿಮ್ಗೆ ಇಲ್ಲಿ ನಿಮಗೂ ಬಂದೈತೆ. ಮೈಂಡ್ಫುಲ್ನೆಸ್, ಸೊ ಪ್ರೆಸೆಂಟ್ ಮೂಮೆಂಟ್ ಒಳಗೆ ಇರೋದು ಕಲೀರಿ. ಪ್ರೆಸೆಂಟ್ ಮೂಮೆಂಟ್ ಒಳಗೆ ಮುಂದಿಂದ ಯೋಚನೆ ಮಾಡಬೇಡ್ರಿ ಭಾಳ ಅತಿಯಾಗಿ. ಹಿಂದೆ ಆಗಿ ಹೋಗಿದ್ದನ್ನ ಏನು ಬಂತಿಲ್ಲ ಮರೆತು ಬಿಡ್ರಿ. ಮರೀರಿ ಅಂದ್ರೆ ಪಾಠ ಮರೀರಿ ಅಂತಲ್ಲ, ಏನು ಕಲಿತ್ರಿ ಮನ್ಸಿಗೆ ಒಂದು ನೋವಾಗಿತ್ತಲ್ಲ, ಅದೇನೋ ಆಗಿತ್ತು ಕೆಟ್ಟ ಗಳಿಗೆಗಳು ಕೆಲವೊಂದು, ಅದರಿಂದ ಪಾಠ ಕಲೀರಿ. ಆಗ ಹೋಗಿದ್ದನ್ನ ಇವೆಂಟನ್ನ ಕ್ಷಮಿಸ್ಬಿಡ್ರಿ, ಬಟ್ ಅದರಿಂದ ಪಾಠ ಕಲ್ತಿದ್ ಮಾತ್ರ ಮರಿಬಾರ್ದು ಯಾವಾಗಲೂ. ಅದು ಇನ್ನೊಂದ್ಸಲ ರಿಪೀಟ್ ಆಗ್ಲಾರ್ದಂಗೆ ನೋಡ್ಕೋಬೇಕು. ನಾವೇನು ಮಾಡಿಲ್ರಿ ಅಂತೀರಿ, ರಿಪೀಟ್ ಆಗ್ಬೇಕಂದಾಗ ಅವ್ರು ಏನೋ ಮಾಡಿದಾಗ ನೀವು ಬೇಜಾರು ಮಾಡ್ಕೊಂಡ್ರೆ ಅದನ್ನು ಅವ್ರು ಏನೋ ಮಾಡಿದಾಗ ನೀವು ಅದನ್ನು ಅದಕ್ಕೊಂದು ರಿಯಾಕ್ಷನ್ ರೆಸ್ಪಾಂಡ್ ಮಾಡಿದರೆ ಅವಾಗ ಅದನ್ನ ಹೆಂಗೆ ನೀವು ತಡಿಬೋದು, ಅದನ್ನ ನೀವು ರೆಡಿ ಇರ್ಬೇಕು. ಹಂಗೆ ಇನ್ನೊಬ್ರಿಗೆ ಏನು ಹೇಳಕ್ಕೆ ಬರಲ್ಲ, ನಮಗೆ ನಾವು ಢಾಲ್ ಹಿಡ್ಕೋಬೇಕು. ಎದುರಿಗೆ ಢಾಲ್ ಅಂದ್ರೆ ಗೊತ್ತಲ್ಲ, ಯುದ್ಧ ಮಾಡೋ ಮುಂದೆ ಮುಂದೆ ಒಂದು ರೌಂಡ್ ಅಂತ ಹಿಡ್ಕೊಂಡಿರ್ತಾರೆ ನೋಡ್ರಿ ಕಬ್ಬಣದ ಅಂತ. So be in the present moment ಅಂತ ಬಂದೈತಿ. ಭಾಳ ಅತಿ ಓವರ್ ಥಿಂಕ್ ಮಾಡ್ಕೊಂಡು ಹಿಂದಿಂದ ಮುಂದೆ ಮಾಡಿ ನಿಮ್ದು ಈಗ ಈಗ ಸದ್ಯ ಇರೋ ಮೂಮೆಂಟನ್ನು ಹಾಳು ಮಾಡ್ಕೋಬೇಡ್ರಿ ಅಂತ ಬಂದಿರೋದು. ಸೊ ಇಲ್ಲಿ ಕ್ಲೇಮ್ ಮಾಡಕ್ಕೆ ಬೇಕಾದಷ್ಟು ಅದಾವು. Six of pentacles, ten of pentacles, compassion, ನಿಮ್ಮ ಒಬ್ರಿಗೊಬ್ರು ಕ್ಷಮಿಸಂಗಿದ್ರೆ ಫರ್ಗಿವ್. ಓಕೆ, ಭಾಳ ಓವರ್ ಥಿಂಕ್ ಮಾಡ್ತಿದ್ವಿ, ಆರಾಮ್ ಕೂಲಾಗಿರ್ಬೇಕು, ನಾನು ಹಂಗಿರ್ಬಾರ್ದು ಅನ್ನೋರು. ಸೊ ಮೈಂಡ್ಫುಲ್ನೆಸ್ ಮಾಡ್ಕೊಳ್ರಿ. Okay, so this is a reading for today. Helpful ಆತ ಅನ್ಕೊಂತ ರೀಡಿಂಗನ್ನು ಮುಗ್ಸೋಣ ಅಂತ. Thank you for being with me. Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ಸಿ ನಿಮಗಿಲ್ಲೇ ನಿಮ್ಮ ರಿಲೇಷನ್ಶಿಪ್ ಒಳಗೆ ಏನು ಬೇಕು ಏನು ಬೇಡ ಎಲ್ಲ ಸಿಗ್ತೈತಿ. ಟ್ಯಾರೋ ಇನ್ ಕನ್ನಡ ನಿಮಗೆ ಸಿಗ್ತೈತಿ, ಹೌದಾ? Tarot daily tarot Kannada. Angels ಕಡೆಯಿಂದ ಗೈಡೆನ್ಸ್ ಸಿಕ್ತು, ನೀವು ಏನು ಮಾಡಬೇಕು, ಅಫರ್ಮೇಷನ್ ಏನು ಹಾಕೋಬೇಕಂತ ಸಿಕ್ತು, ರಿಲೇಷನ್ಶಿಪ್ ಒಳಗೆ ಏನಂತ ಗೈಡೆನ್ಸ್ ಸಿಕ್ತು ನಿಮಗಿಲ್ಲೇ. ಸೊ ಇಂಥವೆಲ್ಲ ನೋಡ್ಕೊಂಡು ಅಪ್ಗ್ರೇಡ್ ಮಾಡ್ಕೊಳ್ರಿ. These are guidances, okay? These are not predictions. ಹಿಂಗೆ ಆಕತ್ ಹಿಂಗೆ ಆಕತ್ ಹೇಳೋದಲ್ಲ, ಇದು ಗೈಡೆನ್ಸ್ ನಿಮಗೆ ಗೈಡ್ ಮಾಡ್ತೈತಿ. ದಾರಿ ಈ ದಾರಿ ಅಲ್ಲ, ಈ ದಾರಿಗೆ ಹೋಗ್ರಿ ಅಂತ ತೋರಿಸ್ತೈತಿ. ಹೋಗೋದು ಬಿಡೋದು ನಿಮಗೆ ಬಿಟ್ಟಿದ್ದೆ. ಸೊ ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಒಂದು ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ ಖುಷಿಯಾಗಿರ್ರಿ, ಹ್ಯಾಪಿಯಾಗಿರ್ರಿ, ನಿಮ್ಮನ್ನು ನೀವು ಕೇರ್ ಮಾಡ್ಕೊಂಡು ಸೆಲ್ಫ್ ಕೇರ್ ಮಾಡ್ಕೊಳೋದು ಕಲೀರಿ ಅಂತ ಹೇಳ್ತಾ ರೀಡಿಂಗನ್ನು ಮುಗ್ಸೋಣ. Thank you.